ಸ್ನೇಹಿತರೆ, ಯಾರು ಹೆಚ್ಚು ದಪ್ಪ ಇರ್ತಾರೆ, ಹೆಚ್ಚಿನ ತೂಕದ ಸಮಸ್ಯೆಯಿಂದ ಇರ್ತಾರೆ, ಹೊಟ್ಟೆ ಭಾಗದಲ್ಲಿ ಹೆಚ್ಚು ಕೊಬ್ಬು ಅನ್ನೋದು ಸಂಗ್ರಹವಾಗಿರುತ್ತೆ, ಅಂಥವರಲ್ಲಿ ಇರೋ ಒಂದೇ ಒಂದು ಕನಸು ಅಥವಾ ಆಸೆ ಅಂತ ಹೇಳಿದ್ರೆ, ಹೇಗಾದ್ರೂ ಮಾಡಿ ಸಣ್ಣ ಆದ್ರೆ ಸಾಕು, ಹೆಲ್ದಿ ಆಗಿದ್ರೆ ಸಾಕು, ಆರೋಗ್ಯವಾಗಿ ತೂಕವನ್ನು ಇಳಿಸ್ಕೊಳ್ಬೇಕು ಅಂತ ಹೇಳಿ. ಅದಕ್ಕೆ ಕೆಲವರು ಅದಕ್ಕೆ ತಕ್ಕನಾದ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಅದರಿಂದ ಕೆಲವರಿಗೆ ಸಕ್ಸಸ್ ಅನ್ನೋದು ಸಿಕ್ಕಿರುತ್ತೆ, ಇನ್ನು ಕೆಲವರಿಗೆ ಆ ಸಕ್ಸಸ್ ಅನ್ನೋದು ಸಿಕ್ಕಿರೋದಿಲ್ಲ. ಅಂಥವರಿಗೆ ಇವತ್ತು ನಾನು ದಿನ ಬೆಳಿಗ್ಗೆ ಎದ್ದ ತಕ್ಷಣ 7 ದಿನಗಳ ಕಾಲ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಕೆಲಸವನ್ನ ಮಾಡೋದ್ರಿಂದ ನೀವು ಮಾಡ್ತಾ ಇರುವ ಪ್ರಯತ್ನಕ್ಕೆ ಪ್ರತಿಫಲ ಅನ್ನೋದು ಕೇವಲ 7 ದಿನದಲ್ಲಿ ಸಿಗುವ ಹಾಗೆ ಮಾಡುತ್ತೆ. ನಿಮ್ಮ ದೇಹದ ತೂಕವನ್ನ, ನಿಮ್ಮ ದೇಹದಲ್ಲಿರುವ ಕೊಬ್ಬನ್ನ ಕರಗಿಸೋದಕ್ಕೆ, ಸುಡೋದಕ್ಕೆ ಈ ಒಂದು ಕೆಲಸ, ಬೆಳಿಗ್ಗೆ ಎದ್ದು ಮಾಡುವಂಥ ಕೆಲಸ ಅನ್ನೋದು ನಿಮಗೆ ಒಂದು ರಿಸಲ್ಟನ್ನು ಕೊಡುತ್ತೆ. ಹಾಗಿದ್ರೆ ಈ ಒಂದು ಕೆಲಸ ಯಾವುದು ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗೂ ಇದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರಾದರೂ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ವಿಡಿಯೋ ಬಗ್ಗೆ ಏನಾದರೂ ತಿಳಿಸ್ಬೇಕು ಅನ್ಸಿದ್ರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ಬೋದು. ಬನ್ನಿ ಹಾಗಿದ್ರೆ ಬೆಳಿಗ್ಗೆ ಎದ್ದು ಮಾಡಬೇಕಾಗಿರುವ ಆ ಒಂದು ಕೆಲಸ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇದರಿಂದ ಹೇಗೆ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರುವ ಹಾಗೆ ನನ್ನ ಕೈಯಲ್ಲಿ ಒಂದು ಹಣ್ಣಿದೆ, ಅಥವಾ ಕಾಯಿ ಅಂತಲೂ ಕರಿಬೋದು. ನಲ್ಲಿಕಾಯಿ ಅಥವಾ ಗೂಸ್ಬೆರಿ, ಆಮ್ಲ ಅಂತ ಎಲ್ಲ ಹೇಳಿ ಕರಿತೀವಿ. ಇದು ಒಂದು ಔಷಧೀಯ ಗುಣ ಹೊಂದಿರುವಂಥದ್ದು. ಇವಾಗಿನ ಕಾಲದಲ್ಲಿ ಎಷ್ಟೋ ಜನರು ಈ ಒಂದು ನಲ್ಲಿಕಾಯನ್ನ ತಿನ್ನುವ ಅಭ್ಯಾಸವನ್ನ ರೂಢಿಸ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇದರಲ್ಲಿರುವಂತಹ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು ಅನ್ನೋದು ನಮ್ಮ ದೇಹಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರುವಂಥದ್ದು. ಹಾಗೆ ನಮ್ಮ ದೇಹದಲ್ಲಿರುವ ಎಷ್ಟೋ ಇವಾಗಿನ ಕಾಲದ ಜನರು ಎದುರಿಸ್ತಾ ಇರುವಂತಹ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ, ಥೈರಾಯ್ಡ್ ಇರ್ಬೋದು, BP ಇರ್ಬೋದು, ಶುಗರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಇಂಥ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುವಂಥ ಶಕ್ತಿ, ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥ ಶಕ್ತಿ ಈ ಒಂದು ನಲ್ಲಿಕಾಯಿಲಿರುವ ಪೋಷಕಾಂಶಗಳು ಅನ್ನೋದು ನಮ್ಮ ದೇಹಕ್ಕೆ ಕೊಡುತ್ತೆ. ಹಾಗಾಗಿ ಎಷ್ಟೋ ಜನ ಇದನ್ನ ಒಂದು ಜ್ಯೂಸ್ ಮಾಡಿಕೊಂಡು ಕುಡಿತಾರೆ, ಪೌಡರ್ ಮಾಡಿಕೊಂಡು ಕುಡಿತಾರೆ, ಹೀಗೆ ನಾನಾ ರೀತಿಯಲ್ಲಿ ಇದನ್ನ ಒಂದು ಬಳಸುವ ಹವ್ಯಾಸವನ್ನ ರೂಢಿಸ್ಕೊಂಡಿದ್ದಾರೆ. ಅಷ್ಟೊಂದು ಔಷಧಿಯ ಗುಣ ಇರುವಂಥದ್ದು ಈ ಒಂದು ನೆಲ್ಲಿಕಾಯಿ. ಇದನ್ನ ತಿನ್ನೋದ್ರಿಂದ ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡಿಕೊಳ್ಬೋದು, ನಮ್ಮ ಕೂದಲಿನ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ಹೀಗೆ ನಾನಾ ರೀತಿಯಲ್ಲಿ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಈ ನೆಲ್ಲಿಕಾಯಿ ಬಗ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಿಂದ ನಮ್ಮ ತೂಕವನ್ನ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನೋಡೋದಾದ್ರೆ, ದಿನಕ್ಕೊಂದು ನೆಲ್ಲಿಕಾಯಿ, ಯಾರಿಗೆ ಅಷ್ಟಾಗಿ ಟೈಮ್ ಇರಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕೆ, ಒಂದು ಪೌಡರ್ ಮಾಡಿ ಇಟ್ಕೊಳ್ಳೋದಕ್ಕೆ, ಅಂಥವರು ದಿನಕ್ಕೊಂದು ನೆಲ್ಲಿಕಾಯಿಯನ್ನ 7 ದಿನಗಳ ಕಾಲ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಿಂದು ನೋಡಿ.
ಅದರ ಮಧ್ಯಭಾಗದ ಬೀಜವನ್ನು ಎಸೆದು ಅದರ ಮೇಲ್ಭಾಗದ ಒಂದು ಅಂಶವನ್ನು ತಿನ್ನೋದ್ರಿಂದ, ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಸ್ವಲ್ಪ ಹುಳಿ ಸ್ವಲ್ಪ ಕಹಿಯಾಗಿರುತ್ತೆ. ಇದನ್ನು ತಿಂದು ಪೂರ್ತಿಯಾಗಿ ಜಗಿದು ಆ ರಸವನ್ನು ನುಂಗಿ ಸಮೇತ ನೆಲ್ಲಿಕಾಯಿ ಪೂರ್ತಿಯಾಗಿ ತಿಂದ ನಂತರ ಒಂದು ಗ್ಲಾಸ್ ನೀರನ್ನು ಕುಡೀರಿ, ಸಾಕು ನಿಮಗೆ. 7 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ. ಇದರಿಂದ ಆಗುವ ಜಾದು ಅನ್ನೋದು ನಿಮಗೆ ಇನ್ಯಾವುದೇ ಒಂದು ಆಹಾರ ಅನ್ನೋದು ಕೊಡಲ್ಲ. ನಿಮ್ಮ ತೂಕದಲ್ಲಿ ಆಗುವ ಬದಲಾವಣೆ ಅನ್ನೋದು ನೀವೇ ನಂಬಲ್ಲ, ಅಷ್ಟು ಒಂದು ಜಾದು ಮಾಡುತ್ತೆ ಅಂತಲೇ ಹೇಳ್ಬೋದು ನಿಮ್ಮ ತೂಕದಲ್ಲಿ. ಕೇವಲ 7 ದಿನ ನೀವು ಅಬ್ಸರ್ವ್ ಮಾಡಿ ನೋಡಿ. ಇದನ್ನ ತಿನ್ನೋದಕ್ಕೆ ಶುರು ಮಾಡೋ ಮುಂಚೆ ನಿಮ್ಮ ತೂಕವನ್ನ ಚೆಕ್ ಮಾಡ್ಕೊಳ್ಳಿ. ಆನಂತರ 7 ದಿನ ಆದಮೇಲೆ ನಿಮ್ಮ ತೂಕವನ್ನ ಚೆಕ್ ಮಾಡ್ಕೊಳ್ಳಿ. ಇದರಿಂದ 100ಗೆ 100% ಅಷ್ಟು ರಿಸಲ್ಟ್ ಅನ್ನೋದು ನಿಮಗೆ ಸಿಕ್ಕಿರುತ್ತೆ. ಹಾಗಿದ್ರೆ ಇದು ಅಷ್ಟು ಎಫೆಕ್ಟಿವ್ ಆಗಿ ನಮ್ಮ ತೂಕವನ್ನ ಕರಗಿಸೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ನೋಡೋದಾದ್ರೆ, ಈ ಒಂದು ನೆಲ್ಲಿಕಾಯಿಯಲ್ಲಿರುವಂತಹ ಹೆಚ್ಚಿನ ಪ್ರಮಾಣದ ಕಬ್ಬಿಣಾಂಶ, vitamin C, vitamin A, vitamin E, fibre ಅಂಶ, ಕ್ಯಾಲ್ಸಿಯಂ, ಈ ಎಲ್ಲ ಪೋಷಕಾಂಶಗಳು ಅನ್ನೋದು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ದೇಹದಲ್ಲಿ ನಾವು ತಿನ್ನುವ ಆಹಾರದಲ್ಲಿ ನಾವು ತೆಗೆದುಕೊಳ್ಳುವ ಕ್ಯಾಲೋರಿ ಅನ್ನೋದು ಕಡಿಮೆ ಪ್ರಮಾಣದಲ್ಲಿ ಇರಬೇಕು. ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಕ್ಯಾಲೋರಿಯನ್ನು ನಾವು ಕರಗಿಸಿದಾಗ ಮಾತ್ರ ನಮ್ಮ ತೂಕವನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ಕ್ಯಾಲೋರಿಯನ್ನು ಎಷ್ಟು ಪ್ರಮಾಣದಲ್ಲಿ ಖರ್ಚು ಮಾಡ್ತೀವಿ ಅಷ್ಟೇ ಅದಕ್ಕಿಂತ ಕಡಿಮೆ ಪ್ರಮಾಣದ ಆಹಾರವನ್ನು ನಾವು ತೆಗೆದುಕೊಳ್ಬೇಕು. ನಮ್ಮ ದೇಹದಲ್ಲಿ ಕ್ಯಾಲೋರಿಯನ್ನ ಸುಡೋದಕ್ಕೆ, ಕ್ಯಾಲೋರಿಯನ್ನ ಬರ್ನ್ ಮಾಡೋದಕ್ಕೆ, ತುಂಬ ವೇಗವಾಗಿ ಬರ್ನ್ ಮಾಡೋದಕ್ಕೆ ಈ ಒಂದು ನೆಲ್ಲಿಕಾಯಿಯಲ್ಲಿರುವ ಪೋಷಕಾಂಶಗಳು ಅನ್ನೋದು ಸಹಾಯ ಮಾಡುತ್ತೆ. ತುಂಬ ವೇಗವಾಗಿ ಕ್ಯಾಲೋರಿಯನ್ನ ಬರ್ನ್ ಮಾಡೋದಕ್ಕೆ ಸಹಾಯ ಮಾಡುವಂಥದ್ದು. ಹಾಗೆ ಈ ಒಂದು ನೆಲ್ಲಿಕಾಯಿಯನ್ನ ತಿನ್ನೋದ್ರಿಂದ ಇದರಲ್ಲಿ ಒಂದು ಹೈಪೋಲಿಪಿಡೆಮಿಕ್ ಅನ್ನೋ ಒಂದು ಗುಣಲಕ್ಷಣ ನಮಗೆ ಸಿಗುತ್ತೆ. ಇದರಿಂದ ಇದು ನಮ್ಮ ಜೀರ್ಣಕ್ರಿಯೆಯನ್ನ ಸುಧಾರಣೆ ಮಾಡುತ್ತೆ, ನಮ್ಮ ಮೆಟಬಾಲಿಕ್ ಸಿಸ್ಟಮ್ ಚಯಾಪಚಯ ಕ್ರಿಯೆಯ ವೇಗವನ್ನು ಹೆಚ್ಚಿಸುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೊಬ್ಬು ಅನ್ನೋದು ಕರಗೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಕೊಬ್ಬಿನ ಸಂಗ್ರಹಕ್ಕೆ ಹಾಗೆ ಕೊಲೆಸ್ಟ್ರಾಲ್ಗೆ ಸಂಬಂಧಿಸಿದ ಗುಣಲಕ್ಷಣಗಳನ್ನು ಕೂಡ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ನೆಲ್ಲಿಕಾಯಲ್ಲಿರುವ ಗುಣಲಕ್ಷಣಗಳು, ಈ ಒಂದು ನೆಲ್ಲಿಕಾಯಲ್ಲಿರುವ ಪೋಷಕಾಂಶಗಳು ಸಹಾಯ ಮಾಡುವಂಥದ್ದು. ಹಾಗಾಗಿ ಇದರಲ್ಲಿರುವಂಥ ಅತ್ಯಧಿಕ ಪ್ರಮಾಣದ ಔಷಧೀಯ ಗುಣಗಳು ಅನ್ನೋದು ನಮ್ಮ ದೇಹದಲ್ಲಿ ಕೊಬ್ಬನ್ನು ಕರಗಿಸೋದಕ್ಕೆ, ತುಂಬ ವೇಗವಾಗಿ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥದ್ದು. ಇದರ ಜೊತೆಯಲ್ಲಿ ನೀವು ಒಂದು ಹೆಲ್ದಿಯಾದ ಬ್ಯಾಲೆನ್ಸ್ಡ್ ಆದ ಡಯಟನ್ನು ಫಾಲೋ ಮಾಡಿಕೊಂಡು, ಹಾಗೆ ಒಂದು ದಿನಕ್ಕೆ 20ರಿಂದ 30 ನಿಮಿಷಗಳ ಕಾಲ ಚಟುವಟಿಕೆ, ನಿಮ್ಮ ದೇಹಕ್ಕೆ ಒಂದು ಶ್ರಮವನ್ನು ಕೊಡೋದ್ರ ಮುಖಾಂತರ, ಹೆಚ್ಚಿನ ಪ್ರಮಾಣದ ನೀರನ್ನು ಕುಡಿದು ನಿಮ್ಮ ದೇಹವನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳೋ ಮುಖಾಂತರ, ಸ್ಟ್ರೆಸ್ ಫ್ರೀ ಆಗಿರೋ ಮುಖಾಂತರ ಈ ಒಂದು ದಿನಕ್ಕೆ ಒಂದು ನೆಲ್ಲಿಕಾಯಿ 7 ದಿನಗಳ ಕಾಲ ಸ್ಟ್ರಿಕ್ಟಾಗಿ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಈ ಎಲ್ಲ ಒಂದು ಹ್ಯಾಬಿಟ್ಸ್ ಜೊತೆಯಲ್ಲಿ ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು 100ಕ್ಕೆ 100% ಸಿಗುತ್ತೆ. ಹಾಗಿದ್ರೆ ಯಾರೆಲ್ಲ ಫಾಸ್ಟಾಗಿ weight loss ಮಾಡಬೇಕು, ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲದೆ ಮನೆಯಲ್ಲೇ ನ್ಯಾಚುರಲ್ ಆಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ದಾರೆ, ಅಂಥವರಿಗೆ ಇದೊಂದು ಬೆಸ್ಟ್ weight loss tips ಅಂತ ಹೇಳ್ತೀನಿ. ಹೆಚ್ಚೇನು ಕಷ್ಟ ಆಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ಬಾಯಲ್ಲಿ ಹಾಕ್ಕೊಂಡು ಜಗಿದು ತಿನ್ನೋದು ಅಷ್ಟೇ. ಆನಂತರ ಒಂದು ಗ್ಲಾಸ್ ನೀರನ್ನು ಕುಡಿಯೋದು. ಆರಾಮಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡೇ ಇದನ್ನ ನೀವು ತಿನ್ಬೋದು. ಇದಕ್ಕೋಸ್ಕರ ನೀವು ಟೈಮ್ ಕೊಡಬೇಕು, ಇದನ್ನ ಜ್ಯೂಸ್ ಮಾಡಬೇಕು, ಇಲ್ಲ ಇದನ್ನ ಪೌಡರ್ ಮಾಡಬೇಕು, ರೆಮಿಡಿನ ತಯಾರಿಸಬೇಕು ಅನ್ನೋ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ. ಕೆಲವರಿಗೆ ಟೈಮ್ ಇರುತ್ತೆ, ಕೆಲವರಿಗೆ ಟೈಮ್ ಇರಲ್ಲ. ಅಂಥವರಿಗೆ ಇದು ಒಂದು ಸಿಂಪಲ್ ಆ್ಯಂಡ್ ಈಸಿ ಆಗಿರುವಂಥ ಮೆಥಡ್ ಅಂತ ಹೇಳ್ತೀನಿ. ಆದರೆ ಇದರಿಂದ ಸಿಗೋ ರಿಸಲ್ಟ್ ಅನ್ನೋದು ನಿಮಗೆ 100ಕ್ಕೆ 100% ಆಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಇವತ್ತಿಂದನೇ ಟ್ರೈ ಮಾಡಲೇಬೇಕು. ನೀವು ವೆಯ್ಟ್ ಲಾಸನ್ನು ಮಾಡಬೇಕು ಅಂದ್ಕೊಂಡಿದ್ರೆ, ಎಲ್ಲರ ಹಾಗೆ ನೀವು ಕೂಡ ಫಿಟ್ ಆಗಿರಬೇಕು ಅಂದ್ಕೊಂಡಿದ್ರೆ ಖಂಡಿತ ಟ್ರೈ ಮಾಡಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಬೆಸ್ಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗೆ ನಿಮಗೆ ಇದರಿಂದ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಮಾಡೋ ಪ್ರತಿ ಕಮೆಂಟ್ ಕೂಡ ಬೇರೆಯವರಿಗೂ ಇದನ್ನು ಯೂಸ್ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಇದರಿಂದ ಇದನ್ನು ಯೂಸ್ ಮಾಡ್ಬೋದಾ ಮಾಡಬಾರ್ದಾ ಅನ್ನೋ ಒಂದು ಡೌಟಿಂದ ಅವರಿಗೂ ಕೂಡ ಕ್ಲಿಯರ್ ಆಗುತ್ತೆ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ weight loss ಮಾಡೋದಕ್ಕೆ. ಹಾಗೆ ನಿಮ್ಮ ಕಮೆಂಟ್ ನಮಗೂ ಕೂಡ ಒಂದು ಮೋಟಿವೇಟ್ ಅನಿಸುತ್ತೆ ಇನ್ನಷ್ಟು ಹೊಸ ಹೊಸ ಟಿಪ್ಸನ್ನು ರೆಮಿಡೀಸನ್ನ ಶೇರ್ ಮಾಡೋದಕ್ಕೆ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ನೀವು ಕೂಡ ಹೆಲ್ದಿ ಆ್ಯಂಡ್ ಫಿಟ್ ಆಗಿರಿ. ಹೀಗೆ ಮತ್ತೆ ಹೊಸ ಹೊಸ weight loss tips ರೆಮಿಡಿಗಳೊಂದಿಗೆ ಬರ್ತಾ ಹೋಗ್ತೀನಿ. ಎಲ್ಲ ವೀಡಿಯೋಸ್ಗಳಿಗೂ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you for watching. See in the next video. ನಮಸ್ಕಾರ.